Gadag ಜಿಲ್ಲೆ ರೋಣ ತಾಲೂಕು ಮಾಡಲಗೇರಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಸರ್ವ ಸದಸ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಸನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನ ಸಂಘದ ಆಫೀಸ್ನಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ಬಸನಗೌಡ ವಿ ಅಮಾತಿಗೌಡ್ರಿವರ ಅಧ್ಯಕ್ಷತೆಯಲ್ಲಿ ಈಗಳಿಗೆ ಕಾಣಿಸಿದ ವಿಷಯಗಳನ್ನ ಚರ್ಚಿಸುವುದರ ಮೂಲಕ ಸಭೆ ಕರೆಯಲಾಗಿದ್ದು, ಸ್ವಾಗತ ವಾರ್ಷಿಕ ಸಾಮಾನ್ಯ ಸಭೆಯ ನೋಟಿಸ್ ಅನ್ನ ಓದಿ ದಾಖಲಿಸಲಾಯಿತು. ಹಿಂದಿನ ವರ್ಷದ ಮಹಾಸಭೆಯ ಗೊತ್ತುವಳಿಗಳನ್ನ ಓದಿ ದೃಢೀಕರಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಆಡಳಿತ ಮಂಡಳಿಯ ಸದಸ್ಯರು ತಯಾರಿಸಿದ ಹಾಗೂ ಶಿಫಾರಸು ಮಾಡಿದ ವಾರ್ಷಿಕ ವರದಿ ಹಾಗೂ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ಅಡಾವೆ ಪತ್ರಗಳನ್ನು ಮಂಜೂರು ಮಾಡುವುದು, ಮುಂದಿನ ವರ್ಷಕ್ಕಾಗಿ ಸಿದ್ಧಪಡಿಸಲಾದ ಸಂಘದ ಕಾರ್ಯಚಟುವಟಿಕೆಗಳ ಕಾರ್ಯಕ್ರಮದ ಅನುಮೋದನೆಯನ್ನ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ವಾರ್ಷಿಕ ಆಯವ್ಯಯದ ಅನುಮೋದನೆ, ಸದಸ್ಯರುಗಳನ್ನ ಸೇರಿಸಿಕೊಳ್ಳುವ ಮತ್ತು ಅವರ ಸದಸ್ಯತ್ವವನ್ನ ಸಮಾಪನೆ ಮಾಡುವ ಬಗೆಗಿನ ಟಿಪ್ಪಣಿ, ಸಂಘದ ಸದಸ್ಯರಿಂದ ಮತ್ತು ನಿರ್ದೇಶಕರಿಂದ ಸಂಘದ ಬಳಕೆ ಬಗ್ಗೆ ಪರಿಶೀಲನೆ, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಲೆಕ್ಕ ಪರಿಶೋಧಕರನ್ನ ನೇಮಿಸಿಕೊಳ್ಳುವ ಕುರಿತು ಮೀಸಲು ಅಥವಾ ಇತರೆ ನಿಧಿಗಳ ವಾಸ್ತವಿಕ ಬಳಕೆಯ ಪರಿಶೀಲನೆ, ನಿವ್ವಳ ಲಾಭಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಸಾಲಿನ ಅಡಿಯಲ್ಲಿ ಕಂಡುಬಂದಿರುವ ನ್ಯೂನತೆ ಮತ್ತು ಸರಿಪಡಿಸುವ ಬಗ್ಗೆ ಚರ್ಚೆ, ಅಧ್ಯಕ್ಷರ ಆಕ್ಷೇಪಣೆಯ ಮೇರೆಗೆ ಅಥವಾ ಸೂಚನೆಯ ಮೇರೆಗೆ ಬಂದ ಇತರೆ ವಿಷಯಗಳು ಆಡಳಿತ ಮಂಡಳಿ ಮೇಲಿನ ಎಲ್ಲ ಒಪ್ಪಿಗೆ ನೀಡಿ ದೃಢೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧ್ಯಕ್ಷರು ಹಾಗೂ ಸಂಘದ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮಾಡಲಗೇರಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತ ಇವರ ವಾರ್ಷಿಕ ಮಹಾಸಭೆಗೆ ಆಗಮಿಸಿದ ಎಲ್ಲ ರೈತ ಬಾಂಧವರಿಗೂ, ಕೆಸಿಸಿ ಬ್ಯಾಂಕ್ ಅಧಿಕಾರಿಗಳಿಗೆ, ಕಾನೂನು ಸಲಹೆಗಾರ, ಪೊಲೀಸ್ ಸಿಬ್ಬಂದಿ ಹಾಗೂ ಎಲ್ಲ ಆಡಳಿತ ಮಂಡಳಿ, ಮಾಡಲಗೆರೆ, ನೈನಾಪುರ, ಬಸರಕೋಡ, ಬಿಎಸ್ ಬೆಲೇರಿ ಗ್ರಾಮಗಳ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅವರಿಗೆ ಆಡಳಿತ ಮಂಡಳಿಯವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಐನೂರ ಮೂವತ್ತೈದು ರೈತರಿಗೆ ಥರ್ಮಸ್ ಫ್ಲಾಸ್ಕ್ವನ್ನ ವಿತರಿಸಲಾಯಿತು. News bureau, Ron.